ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾರ್ಯಾರು ರಾಮನನ್ನು ವಿರೋಧಿಸಿಕೊಂಡು ಬಂದರು ಅವರೆಲ್ಲ ರಾಮಲೀಲಾ ಮೈದಾನದಲ್ಲಿ ಸೇರಿದ್ದರು. ಭಾನುವಾರ ದಿವಸ ಇಂಡಿ ಅಲಯನ್ಸ್ನ ಮಹಾರ್ಯಾಲಿ ದಿಲ್ಲಿಯ ರಾಮಲೀಲಾ ಮೈದಾನದಲ್ಲಿ. ಇದು ಇಂಡಿ ಅಲಯನ್ಸ್ನ ಸಭೆಯೋ, ಆಮ್ ಆದ್ಮಿ ಪಕ್ಷದ ಸಭೆಯೋ, ಅಥವಾ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಬೆಂಬಲವನ್ನು ಘೋಷಿಸಲಿಕ್ಕೆ ಸೇರಿದಂಥ ಸಭೆಯೋ, ಅದರ ಕುರಿತಾಗಿ ಅವರಿಗೇ ಕ್ಲಾರಿಟಿ ಇರಲಿಲ್ಲ. ಬಂದವರು ಯಾರು? ಬಂದವರು ಯಾರ್ಯಾರು ತಮ್ಮ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳಿದಾವೋ, ಯಾರ್ಯಾರು ಇವತ್ತು ತನಿಖಾ ಸಂಸ್ಥೆಗಳಿಂದ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೋ ಅಂಥವರು ಆ ವೇದಿಕೆಯಲ್ಲಿದ್ದರು. ಮತ್ತಾರಿದ್ದರು? ಯಾರ್ಯಾರು ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೋ ಅವರು ಆ ಸಭೆಯಲ್ಲಿದ್ದರು. ಮತ್ತಾರ್ಯಾರಿದ್ದರು? ಯಾರ್ಯಾರ ಗಂಡಂದರು ಜೈಲಿನಲ್ಲಿದ್ದಾರೋ ಅವರ ಹೆಂಡತಿಯರು ಆ ವೇದಿಕೆಯಲ್ಲಿದ್ದರು. ಮತ್ತಾರ್ಯಾರಿದ್ದರು? ತಾಯಿ, ತಂಗಿ, ಅಕ್ಕ, ತಮ್ಮ, ಅಣ್ಣ ಎಲ್ಲರ ಮೇಲೆ ಯಾರ್ಯಾರ ಕುಟುಂಬದಲ್ಲಿ ಮೊಕದ್ದಮೆಗಳಿದ್ವೋ ಅವರೆಲ್ಲ ಅಲ್ಲಿದ್ದರು. ಹಾಗಾದರೆ ಇವರ ಉದ್ದೇಶವೇನು? ಅವರು ಹೇಳುವ ಹಾಗೆ ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಇವರ ಹೋರಾಟ. ಅಂದರೆ ಇವರ ಮೇಲಿನ ಮೊಕದ್ದಮೆಗಳನ್ನು ರದ್ದುಗೊಳಿಸಿಬಿಟ್ಟರೆ, ಇವರ ಯಾವ್ಯಾವ ಪ್ರಕರಣಗಳಿದಾವೆ ಅವನ್ನೆಲ್ಲ ಇತ್ಯರ್ಥಗೊಳಿಸಿ ಬಿ ರಿಪೋರ್ಟ್ ಹಾಕಿಬಿಟ್ಟರೆ ಆವಾಗ ಪ್ರಜಾಪ್ರಭುತ್ವದ ಉಳಿವಾಗುತ್ತದೆ. ಇವರೆಲ್ಲ ಏನು ಅನ್ಕೊಂಡಿದ್ದಾರೆ ಅಂದರೆ, ಈ ದೇಶದಲ್ಲಿರುವಂಥ 140 ಕೋಟಿ ಜನ ಏನಿದ್ದಾರೆ ಅವರು ಮುಗ್ಧಾತಿ ಮುಗ್ಧರು, ಅಮಾಯಕರು, ಅವ್ರಿಗೇನೂ ಅರ್ಥ ಆಗೋದಿಲ್ಲ, ನಾವೆಲ್ಲ ತುಂಬ ಒಳ್ಳೆಯವರು ಅಂತ ತಿಳ್ಕೊಂಡಿದ್ದಾರೆ. ನರೇಂದ್ರ ಮೋದಿ ಅವ್ರನ್ನ ಕಂಸ ಮಹಾರಾಜ್ ಅಂತ ತಿಳ್ಕೊಂಡಿದ್ದಾರೆ ಅಂತ ಅವರು ಪರಿಭಾವಿಸಿದ್ದಾರೆ. ಇದ್ದವರು ಯಾರು ಅಂತ ಮೊದಲು ಹೇಳ್ಬಿಡ್ತೀನಿ. ಇದ್ದವರು ಯಾರು ಅಂತ ಮೊದಲು ಹೇಳಿದ್ಮೇಲೆ ಯಾರು ಬಂದಿಲ್ಲ ಅನ್ನೋದನ್ನು ಹೇಳ್ತೀನಿ. ಮೊದಲನೇದಾಗಿ ಕಲ್ಪನಾ ಸೊರೇನ್ ಇದ್ರು. ಹೇಮಂತ್ ಸೊರೇನ್ ಜೈಲಿನಲ್ಲಿರುವಂಥ ಜಾರ್ಖಂಡದ ಮುಖ್ಯಮಂತ್ರಿ ಆಗಿದ್ದಂಥ ಹೇಮಂತ್ ಸೊರೇನ ಪತ್ನಿ ಕಲ್ಪನಾ ಸೊರೇನ್. ಎರಡನೇದಾಗಿ ಸುನೀತಾ ಕೇಜ್ರಿವಾಲ್ ಇದ್ರು. ಯಾವ ಅರವಿಂದ್ ಕೇಜ್ರಿವಾಲ್ ಇವತ್ತು ರಿಮ್ಯಾಂಡ್ನಲ್ಲಿದ್ದಾರೋ ಅವರ ಪತ್ನಿಯಲ್ಲಿದ್ದರು. ಮೂರನೇದಾಗಿ ಪ್ರಿಯಾಂಕಾ ವಾಡ್ರಾ ಇದ್ರು. ನಾಲ್ಕನೇದಾಗಿ ಸೋನಿಯಾ ಗಾಂಧಿ ಇದ್ರು. ಐದನೇದಾಗಿ ರಾಹುಲ್ ಗಾಂಧಿ ಇದ್ರು. ಆರನೇದಾಗಿ ಫಾರೂಕ್ ಅಬ್ದುಲ್ಲಾ ಇದ್ರು. ಯಾರು ಕಾಶ್ಮೀರಿ ಸ್ಟೇಡಿಯಂನ ಪ್ರಕರಣದಲ್ಲಿ ಇವತ್ತಿಗೂ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರಲ್ಲ, ಹಗರಣ, ಭ್ರಷ್ಟಾಚಾರ ಹಗರಣ, ಅವರಿದ್ದರು. ಏಳನೇದಾಗಿ ಮೆಹಬೂಬಾ ಮುಫ್ತಿ ಇದ್ರು. ಎಂಟನೇದಾಗಿ ಅಖಿಲೇಶ್ ಯಾದವ್ ಇದ್ದರು. ಒಂಬತ್ತನೇದಾಗಿ ಉದ್ಧವ್ ಠಾಕ್ರೆ ಇದ್ದರು. ಹತ್ತನೇದಾಗಿ Sitaramyechuri ಇದ್ದರು. ಯಾರು ಇರಲಿಲ್ಲ ಅಂತ ಹೇಳಿ, ಇರಲಾರ್ದವರು ಒಬ್ಬರೇ ಒಬ್ಬರು, ಏಕ್ಲಾ ಚಾಲೋ ಮಮತಾ ಬೇಗಂ, ಅವರೊಬ್ಬರು ಬಿಟ್ಟು ಬಾಕಿ ಎಲ್ಲ ಅಲ್ಲಿದ್ದರು. ಹಾಗಾದರೆ ಇವರು ಮಾಡಿದ ಭಾಷಣಗಳೇನದು ಬಹಳ ಮುಖ್ಯವಾದಂಥದ್ದು. ಇವರ ಮಾಡಿದ ಭಾಷಣ ಏನಂದರೆ ಇದು ವಿಧವಾ ವಿಲಾಪವಾಗಿತ್ತು.
ಸುನೀತಾ ಕೇಜ್ರಿವಾಲ್ ಅವತ್ತು ನಿನ್ನೆ ನಡೆದಂಥ ಸಭೆಯಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್. ಈ ಥರ ಈಕೆಯ ಗಂಡ ಒಂದು ಪತ್ರವನ್ನು ಬರೆದು ಕೊಡ್ತಾರೆ. ಆ ಪತ್ರವನ್ನು ಇವರು ಓದ್ತಾರೆ ಗಂಡನ ಪರವಾಗಿ. ನೋಡಿ, ಇವತ್ತು ಅರವಿಂದ್ ಕೇಜ್ರಿವಾಲ್ ಕಸ್ಟಡಿಯಲ್ಲಿ ಕುತ್ಕೊಂಡು ಜಲಮಂಡಳಿಯ ಸಚಿವರಿಗೆ ಪತ್ರವನ್ನು ಬರೀತಾರೆ, ನಿರ್ದೇಶನವನ್ನು ನೀಡ್ತಾರೆ, ಸರ್ಕಾರಿ ಆದೇಶವನ್ನು ನೀಡ್ತಾರೆ. ಅಲ್ಲಿ ಸೌರಭ್ ಭಾರದ್ವಾಜಗೆ ಆರೋಗ್ಯ ಇಲಾಖೆಯ ಕಳಪೆ ಔಷಧಿಯ ಬಗ್ಗೆ ಅದರ ಕುರಿತಾಗಿ ಪತ್ರವನ್ನು ಬರೀತಾರೆ, ಅವರಲ್ಲಿ ಕಾರ್ಯನಿರತರಾಗ್ತಾರೆ. ಇಲ್ಲಿ ಇಂಡಿಯಾ ಅಲಯನ್ಸ್ನ ಸಭೆ ನಡೆಯುತ್ತೆ, ಅಲ್ಲಿ ಜನರನ್ನು ಉದ್ದೇಶಿಸಿ ಆಮ್ ಆದ್ಮಿ ಪಕ್ಷದ ಭಾಷಣವನ್ನು ಬರೆದುಕೊಡ್ತಾರೆ. ಅಂದರೆ ಇವರ ವಿಚಾರಣೆ ನಡೀತಾ ಇದೆಯೋ ಅಥವಾ ಇವ್ರನ್ನ ಕಸ್ಟಡಿಯಲ್ಲಿಟ್ಟು ಇವರ ಎಲ್ಲ ಆಗು ಹೋಗುಗಳಿಗೆ, ಇವರ ಎಲ್ಲ ರೀತಿಯ ದೈನಂದಿನ ಚಟುವಟಿಕೆಗಳಿಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಖುಲ್ಲಂ ಖುಲ್ಲ ಬಿಟ್ಬಿಟ್ಟಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗುತ್ತೆ. ಅವರು ಪತ್ರ ಬರೆದ್ರು, ಇವರೇ ಪತ್ರ ಬರ್ಕೊಂಡ್ರು ಅನ್ನುವಂಥ ಅನುಮಾನ ಬರುತ್ತೆ. ಈ ಸುನೀತಾ ಕೇಜ್ರಿವಾಲ್ ಮಾಡಿದಂಥ ಅಪಸವ್ಯ ಹೇಗಿತ್ತು ನಿನ್ನೆಯ ಇಂಡಿಯಾ ಅಲಯನ್ಸ್ನ ಸಭೆಯಲ್ಲಿ ಅಂದರೆ, ಅವರು ಇದ್ದಕ್ಕಿದ್ದ ಹಾಗೆ ಈ ಇಂಡಿಯಾ ಅಲಯನ್ಸ್ ಇದೆಯಲ್ಲ, ಅದರ ಕನ್ವೀನರ್ನಾಗಿ ಅರವಿಂದ್ ಕೇಜ್ರಿವಾಲ್ ಅವರು ಘೋಷಣೆಯನ್ನು ಮಾಡಿಬಿಟ್ರು. ಅಷ್ಟೇ ಮಾಡೋದಿಲ್ಲ, ಜೊತೆಗೆ ಮುಂದಿನ 5 ವರ್ಷದ ಪ್ರಧಾನಮಂತ್ರಿ ಅರವಿಂದ್ ಕೇಜ್ರಿವಾಲ್ ಆದರೆ ಈ ದೇಶ ಹೇಗಿರುತ್ತೆ ಅನ್ನುವುದನ್ನು ಹೇಳ್ಬಿಡ್ತಾರೆ ಅರವಿಂದ್ ಕೇಜ್ರಿವಾಲ್ ಅವರ ಪರವಾಗಿ. ಹೇಗಿದೆ ನೋಡಿ. ಇನ್ನು ಉದ್ಧವ್ ಠಾಕ್ರೆ, ಈತನ ಬಳಿ ಚಿಹ್ನೆಯೂ ಇಲ್ಲ, ಪಕ್ಷವೂ ಇಲ್ಲ, ಅಪ್ಪನ ಹೆಸರು ಕಳೆದು ಹೋಗಿದೆ, ಏಕನಾಥ್ ಶಿಂದೆ ಹೈಜಾಕ್ ಮಾಡೇ ಹೋಯ್ತು, ಪಕ್ಷದಲ್ಲಿ ಇವನ ಜೊತೆ ಯಾರೂ ಇಲ್ಲ. ಈತ ಹೇಳ್ತಾರೆ ನಾವು ಚುನಾವಣಾ ಭಾಷಣ ಮಾಡಲಿಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ. ಕೊನೆಗೆ ಮುಗಿಸ್ತಾ ಹೇಳ್ತಾರೆ, ಇವತ್ತೇನಾದರೂ ನೀವು ಈ ಬಾರಿಯ ಚುನಾವಣೆಯಲ್ಲಿ ನೀವು ಇಂಡಿಯಾ ಅಲಯನ್ಸ್ನವ್ರನ್ನ ಬೆಂಬಲಿಸದೆ ಹೋದರೆ ಮುಂದೆ ಪ್ರಜಾಪ್ರಭುತ್ವ ಇರೋದಿಲ್ಲ ಅಂತ ಹೇಳ್ತಾರೆ. ಅದು ಚುನಾವಣಾ ಭಾಷಣ ಹೌದಾ ಅಲ್ಲ ಅಂತ ನೀವು ನನಗೆ ಹೇಳಬೇಕು. ಇನ್ನೊಬ್ಬ ಪ್ರಭೃತಿ ಇದ್ದಾರೆ, ಅವರ ಹೆಸರು ರಾಹುಲ್ ಗಾಂಧಿ ಅಂತೇಳಿ. ಈತ ಭಾಷಣ ಶುರು ಮಾಡುವಾಗಲೇ ಶಸ್ತ್ರತ್ಯಾಗ ಮಾಡಿ ಭಾಷಣ ಶುರು ಮಾಡ್ತಾರೆ. ಇದು one sided match, match fixing ಆಗಿಬಿಟ್ಟಿದೆ ಈ ಚುನಾವಣೆದು 2024ರದ್ದು ಅಂತ. ನಾವು ಯಾರೂ ಈ ಚುನಾವಣೆಯಲ್ಲಿ ಸೆಣಸಲೇಬಾರ್ದು, ಯಾರು ನಾವು ರ್ಯಾಲಿಗೆ ಹೋಗಲೇಬಾರ್ದು, ಎಲ್ಲಿ ದುಡ್ಡು ಖರ್ಚು ಮಾಡಬಾರ್ದು ಅಂತ ನಮ್ಮ ಎಲ್ಲ ಅಕೌಂಟ್ಗಳನ್ನು ಸೀಸ್ ಮಾಡಿಬಿಡಲಾಗಿದೆ. ಎಲ್ಲರದು ಅಕೌಂಟ್ ಯಾರ್ದು ಸೀಸ್ ಮಾಡಿದ್ದಾರೆ ಸ್ವಾಮಿ? ಕಾಂಗ್ರೆಸ್ ಪಕ್ಷದ ಒಂದೇ ಸೀಸ್ ಆಗಿರೋದು. ಸೀಸ್ ಆಗಿದ್ದಕ್ಕೆ ನೀವು ITATಗೆ ಅಪೀಲ್ ಹೋದ್ರಿ ಟ್ರಿಬ್ಯುನಲ್ಗೆ, ಅಲ್ಲಿ ನಿಮ್ಮ ಅಪೀಲನ್ನು ಒಪ್ಕೊಳ್ಳಿಲ್ಲ ಅಫಿಲೇಟ್ ಟ್ರಿಬ್ಯುನಲ್ನಲ್ಲಿ. ಅದಾದಮೇಲೆ ಕೋರ್ಟಿಗೆ ಹೋದ್ರಿ ನೀವು, ಹೈಕೋರ್ಟ್ಗೆ. ಹೈಕೋರ್ಟು ಇನ್ಕಮ್ ಟ್ಯಾಕ್ಸ್ ಅವ್ರು ಏನು ಹೇಳ್ತಾರೆ, ಕಾನೂನು ಪ್ರಕಾರ ನೀವು ನಡ್ಕೋಬೇಕು ಅಂತ ಹೇಳಿದ್ರು, ನೀವು ನಡ್ಕೊಂಡಿಲ್ಲ. 2013ರಿಂದ 2019ರವರೆಗೂ ಬಂದಂಥ ದುಡ್ಡಿದೆಯಲ್ಲ 626 ಕೋಟಿ ರೂಪಾಯಿ, ಅದರ ಲೆಕ್ಕವನ್ನೇ ನೀವು ಕೊಟ್ಟಿಲ್ಲ.
ನಿಮಗೆ ತೆರಿಗೆ ವಿನಾಯಿತಿ ಇದೆ. ನೀವು ಜನರಿಂದ ದುಡ್ಡನ್ನು ಕಲೆಕ್ಟ್ ಮಾಡಿದರೆ ಪಾರ್ಟಿ ಫಂಡ್ ಅಂತ, ಅದಕ್ಕೆ ತೆರಿಗೆ ವಿನಾಯಿತಿ ಇನ್ಕಮ್ ಟ್ಯಾಕ್ಸ್ ರೂಲ್ಸ್ ಪ್ರಕಾರ, ಕಾನೂನಿನ ಪ್ರಕಾರ. ಆದರೆ ಪ್ರತಿ ವರ್ಷ ರಿಟರ್ನ್ಸ್ ಫೈಲ್ ಮಾಡಬೇಕಲ್ಲ, ಅದಕ್ಕೊಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಇರ್ತಾರೆ, ಒಬ್ಬ ಕೋಶಾಧ್ಯಕ್ಷ ಇರ್ತಾನೆ, ಆತ ಸಹಿ ಹಾಕಬೇಕು, ನಿಮ್ಮ ಬ್ಯಾಂಕ್ ಟ್ರಾನ್ಸಾಕ್ಷನ್ ಕೊಡಬೇಕು. ನಮ್ಮಂಥ ಜನಸಾಮಾನ್ಯರು 20,000ಕ್ಕಿಂತ ಜಾಸ್ತಿ ದುಡ್ಡನ್ನು ನಗದಿನಲ್ಲಿ ಬಳಸುವ ಹಾಗಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷ ಮಾಡಿರುವಂಥ ಅಕೌಂಟ್ಗಳನ್ನು ನೋಡಿದರೆ ಕೋಟಿ ಕೋಟಿ ರೂಪಾಯಿನ ನಗದಿನಲ್ಲಿ ಪಡೆದಿದೆ. ಅದ್ರ ಮೇಲೆ ಪೆನಾಲ್ಟಿ ಹಾಕಲಾಗಿದೆ. ಪೆನಾಲ್ಟಿ ಹಾಕಿದ್ದಕ್ಕೆ ನೀವು ಪೆನಾಲ್ಟಿ ಕಟ್ಟಿಲ್ಲ, ಅಕೌಂಟ್ ಸೀಸ್ ಆಗಿದೆ. ತುಂಬ ಸುಲಭವಾದ, ಸರಳವಾದಂಥ, ನಮ್ಮಂಥ ಲೇಮ್ಯಾನ್ಗೆ ಅರ್ಥ ಆಗುವಂಥ ವ್ಯವಹಾರ ಇದು. ಅದಕ್ಕೇನು IT expert ಆಗಬೇಕಾಗಿಲ್ಲ, ಆಡಿಟರ್ ಆಗಬೇಕಾಗಿಲ್ಲ, ಇನ್ಕಮ್ ಟ್ಯಾಕ್ಸ್ ಕನ್ಸಲ್ಟೆಂಟ್ ಆಗಬೇಕಾಗಿಲ್ಲ. 20,000ಕ್ಕಿಂತ ಜಾಸ್ತಿ ರೊಕ್ಕ ವ್ಯವಹಾರ ಮಾಡೋಂಗಿಲ್ಲ. ಈ ದೇಶದ ನೆಲದ ಕಾನೂನು ಹೇಳೋದು ಅದು. ಇವತ್ತಿನ ನಾಳೆ ನರೇಂದ್ರ ಮೋದಿ ಬಂದು ನಿನ್ನೆ ಮೊನ್ನೆ ಶುರು ಮಾಡಿದಂಥದ್ದಲ್ಲ ಅದು. ಏನೇ ತೊಗೊಳೋದಿದ್ರು ಚೆಕ್ಕಲ್ಲಿ ತೊಗೋತೀರಿ, ಚೆಕ್ಕಲ್ಲಿ ತೊಗೊಳೋದಕ್ಕೆ ಅಕೌಂಟ್ ಕೊಡ್ತೀರಿ. ಅಕೌಂಟ್ ಕೊಟ್ಟರೆ ನಿಮಗೆ ವಿನಾಯಿತಿ ಕೊಡ್ತಾರೆ. ಇಂಥವ್ರು ಕೊಟ್ಟಿದ್ರು, ಮೇಘಾ ಇಂಜಿನಿಯರಿಂಗ್ ಕೊಟ್ಟಿದೆ, ಇಷ್ಟು ಕೊಟ್ಟಿದೆ, ಲೆಕ್ಕ ಕೊಡ್ಬೇಕು. ಲೆಕ್ಕನೇ ಕೊಡಲ್ಲ ನಾವು ಯಾರನ್ನೂ ಲೆಕ್ಕ ಕೊಡೋಕ್ಕೆ ನಾವು ಬಾಧ್ಯಸ್ಥರಲ್ಲ, ನಾವ್ಯಾಕೆ ಲೆಕ್ಕ ಕೊಡೋಣ ಅಂದರೆ ಪೆನಾಲ್ಟಿ ಹಾಕ್ತಾರೆ. ನಿಮಗೆ 2013ರಿಂದ 2019ರವರೆಗೂ ಲೆಕ್ಕ ಕೊಡಬಾರ್ದು ಅಂತ ಯಾರು ಹೇಳಿದರು? ಅದಾದಮೇಲೆ ನಿಮ್ಗೆ 20ರಿಂದ ನಿರಂತರವಾಗಿ ನೋಟಿಸ್ ಕೊಡ್ತಾ ಬಂದ್ರಲ್ಲ 4 ವರ್ಷ, ಅದಕ್ಕೆ ಯಾಕೆ ಉತ್ತರ ಕೊಡಲಿಲ್ಲ? ಅದಕ್ಕೆ ಉತ್ತರ ಬೇಕಲ್ವಾ? ನಿಮ್ಮ ಕೋಶಾಧ್ಯಕ್ಷರದಲ್ಲ ಅಜಯ್ ಮಾಖನ್ ಅವ್ರು ಏನು ಮಾಡ್ತಾ ಇದ್ರು? ಬರೀ ಭಾಷಣ ಮಾಡೋದು ಅವ್ರ ಕೆಲಸ, ಲೆಕ್ಕ ಕೊಡ್ಬೇಕು ತಾನೆ. ಈಗ ಹೇಳ್ತೀರಿ ಅಕೌಂಟ್ ಫ್ರೀಸ್ ಆಗಿಬಿಟ್ಟಿದೆ, ಅಕೌಂಟ್ ಫ್ರೀಸ್ ಆಗಿದ್ರಿಂದ ನಾವು ಚಹಾ ಕುಡಿಲಿಕ್ಕೆ ದುಡ್ಡಿಲ್ಲ ನಮ್ಮ ಹತ್ರ. ಇವ್ರ ಹತ್ರ ಚಹಾ ಕುಡ್ಲಿಕ್ಕೆ ದುಡ್ಡಿಲ್ರಿ. ಊರೂರಿಗೆ ಹೋಗಿ ರ್ಯಾಲಿ ಮಾಡ್ಲಿಕ್ಕೆ ರೊಕ್ಕ ಇಲ್ಲ ಅವ್ರ ಹತ್ರ, ಪೆಟ್ರೋಲು ಡೀಸೆಲ್ ಹಾಕ್ಸ್ಲಿಕ್ಕೆ ಆಗಲ್ಲ, ಕ್ಯಾಂಡಿಡೇಟ್ಗೆ ರೊಕ್ಕ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ವಿಧವಾ ವಿಲಾಪ ಮಾಡ್ತಾ ಇದ್ರು ರಾಹುಲ್ ಗಾಂಧಿ ಅವರು. ಅಂದರೆ ಈ ಬಾರಿಯ ಚುನಾವಣೆಯಲ್ಲಿ ನಮ್ಮ ಕಡೆ ಶಸ್ತ್ರ ಇಲ್ಲ, ಶಸ್ತ್ರತ್ಯಾಗ ಮಾಡಿಬಿಟ್ಟಿದ್ದೀವಿ, ಈ ಬಾರಿ ನರೇಂದ್ರ ಮೋದಿ 400 ಪಾರ್ ಆಗಿಬಿಟ್ರೆ ಇದು one sided match, match fixing ಆಗಿದೆ, ಆದ್ದರಿಂದ ಗೆದ್ದವ್ರು ಗೆದ್ದವರಲ್ಲ ಅಂತ. 2014ರಲ್ಲಿ ನೀವು ಹೇಳಿದರು ಏನಂತ, ಇದೊಂದು ಫ್ಲೂಕು, ಬೈ ಚಾನ್ಸ್ ಗೆದ್ದುಬಿಟ್ಟಿದ್ದಾರೆ, ಆಕಸ್ಮಿಕವಾಗಿ ಗೆದ್ದು, ಚಾಯ್ವಾಲ ಆಕಸ್ಮಿಕವಾಗಿ ಗೆದ್ದುಬಿಟ್ರು, ಗೆಲ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಾಂಗ್ರೆಸ್ ಪರಿವಾರದವ್ರನ್ನ ಬಿಟ್ಟರೆ ಯಾರೂ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಮಧ್ಯೆ ಏನೋ ಅಟಲ್ ಬಿಹಾರಿ ವಾಜಪೇಯಿ ಬಂದು ಹೋದರು, ಅವ್ರನ್ನೂ ಇಳಿಸ್ಬಿಟ್ರು ನಾವು 2004ರಲ್ಲಿ ಸುಮ್ಮನೆ ಒಂದು 6 ಸೀಟ್ ಅಂತರದಲ್ಲಿ ಸೋಲಿಸ್ಬಿಟ್ರು, 6 ಸೀಟ್. ಇಂಡಿಯಾ ಶೈನಿಂಗ್ ಅಂತ ಹೇಳಿದ್ರು ಅಟಲ್ ಬಿಹಾರಿ ವಾಜಪೇಯಿ. ಎಲ್ಲರೂ ಮಲ್ಕೊಂಡ್ಬಿಟ್ಟಿವಿ. ಮತ ಹಾಕಬೇಕಾದಂಥ ಈ ದೇಶದ ಪ್ರಬುದ್ಧ ಪ್ರಜ್ಞಾವಂತ ಮತದಾರರು ಟ್ರಿಪ್ಪಿಗೆ ಹೋದರು, ಪಿಕ್ನಿಕ್ ಹೋದರು, ಮಜಾ ಮಾಡ್ಲಿಕ್ಕೆ ಹೋದರು, ಯಾರು ಓಟ್ ಹಾಕಲಿಲ್ಲ. ಉಳಿದವರೆಲ್ಲ ಯಾರ್ಯಾರು ವೋಟ್ ಬ್ಯಾಂಕ್ ಅಂತ ಇದೆ ಅವ್ರನ್ನೆಲ್ಲ ಕರ್ಕೊಂಡೋಗಿ ರಿಕ್ಷಾದಲ್ಲಿ, ಜಟ್ಕಾ ಗಾಡೀಲಿ, ಬಸ್ಸಲ್ಲಿ, ಟ್ರೈನಲ್ಲಿ ಕರ್ಕೊಂಡು ಓಟ್ ಹಾಕ್ಸಿದ್ರು. ಇವತ್ತು ಯಾರಾದರೂ ನೀವು ಕೊಡಗುಗೆ ಹೋಗಿ ಯಾರಾದರೂ ಆಸಾಮಿಗಳು ಕೆಲಸ ಮಾಡೋರು ನಿಮ್ಗೆ ಇದಾರ, ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ. ಆಗಲೇ ಅವರು ಚುನಾವಣೆಗಿಂತ ಮುಂಚೆನೇ ಅವ್ರವ್ರ ಊರು ಹೋಗಿ ಕೂತ್ಕೊಂಡಿದ್ದಾರೆ. ನಮ್ಮವ್ರು ಎಲ್ಲಿದ್ದಾರೆ? 3 ದಿವಸ ರಜೆ ಇದೆ, ಎಲ್ಲಿ ಹೋಗೋಣ ವೋಟಿಂಗ್ ದಿವಸ ಅಂತ ನಾವು ಲೆಕ್ಕ ಹಾಕ್ತಾ ಇದ್ದೀವಿ.
ಹಾಗೆ ವಿಷಯಾಂತರ ಆಗೋದು ಬೇಡ. Rahul Gandhi match fixing, match fixing, income tax raid, Arvind Kejriwal ji को अंदर डाल दिया, हेमंत सोरेन को अंदर डाल दिया, सब लोग जेल में है, सबसे बड़ा पार्टी है कांग्रेस पार्टी, पार्टी का अकाउंट फ्रीज हो गया. ಅಂದರೆ ಇವರ ಅಸಹಾಯಕತೆಯನ್ನು ತೋಡ್ಕೊಳ್ಳಿಕ್ಕೆ, ವಿಧವಾಲಾಪ ಮಾಡಲಿಕ್ಕೆ ಇದೊಂದು ವೇದಿಕೆ ಆಗಿತ್ತು. ಇನ್ನು ಇವನು ಬರ್ತಾನೆ, ತೇಜಸ್ವಿ ಯಾದವ್ ಅಂತ ಒಬ್ಬ ಇದ್ದಾನೆ, ಈತ ಬರ್ತಾನೆ. ಈ ತೇಜಸ್ವಿ ಯಾದವ್ ಹೇಳ್ತಾನೆ, ಮೇರಾ ಮಾँ के ऊपर केस डाल दिया, मेरा बहन के ऊपर केस डाल दिया, मेरा पाप पिता के ऊपर केस डाल दिया, मेरा भाई के ऊपर केस डाल दिया, मेरे ऊपर केस डाल दिया. ಹೌದಪ್ಪ, ನೀನು ಲ್ಯಾಂಡ್ ಫಾರ್ ಜಾಬ್ ಅಂತ ದೊಡ್ಡ ಸ್ಕ್ಯಾಂಡಲ್ ಮಾಡಿದೆ ನೀನು UPA ಸರ್ಕಾರದ ಅವಧಿಯಲ್ಲಿ, ಅದಕ್ಕೆ ನಿನ್ನ ಮೇಲೆ ಕೇಸ್ ಇರೋದು. ಸುಮ್ಮನೆ ರಸ್ತೆ ಮೇಲೆ ಹೋದವ್ರ ಮೇಲೆ ಕೇಸ್ ಹಾಕಿಲ್ಲ. CBI ಆಗಿರಲಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಆಗಲಿ, ದಾಖಲಾತಿಗಳಿದ್ದಾವೆ, ಯಾರ್ಯಾರ ಹೆಸರಿಗೆ ನೀನು ಆಸ್ತಿ ಬರ್ಸ್ಕೊಂಡಿದ್ಯಾ ಅದೆಲ್ಲ ಇಟ್ಕೊಂಡು ಕೂತ್ಕೊಂಡು ಕೇಸ್ ಹಾಕಿರೋದು. ಹಾಗಾದ್ರೆ ಕೇಸೇ ಹಾಕ್ಬಾರ್ದ ನಿಮ್ಮ ಮೇಲೆ? ಚುನಾವಣೆ ಬಂದಿದೆ, ಚುನಾವಣೆ ಬರೋಕ್ಕಿಂತ ಮುಂಚೆ ನಡೀತಾ ಇದ್ದಂಥ ಕೇಸುಗಳು ಇವೆಲ್ಲ. ನವೆಂಬರ್ 2ಕ್ಕೆ ಮೊದಲೇ ಸಮನ್ ಕೊಟ್ಟಿರೋದು ಅರವಿಂದ್ ಕೇಜ್ರಿವಾಲ್ಗೆ. ಅವತ್ತೇ ಹಾಜರಾಗಿದ್ದರೆ, ಈ ಕೈಲಾಶ್ ಗೆಹ್ಲೋಟ್ ಥರ ಮೊದಲೇ ದಿವಸ ಹಾಜರಾಗಿದ್ರೆ ಇಷ್ಟೊತ್ತಿಗೆ ಜಾಮೀನು ಬಂದು ಹೊರಗೆ ಬರ್ತಿದ್ರು ಏನು ಯಾರಿಗೆ ಗೊತ್ತು. ಬರಲ್ಲ, ಅದು ಬೇರೆ ವಿಚಾರ. ಏಕೆಂದರೆ ಅಂತ ಪಕ್ಕಾ ಫಿಟ್ ಮಾಡಿರುವಂಥ ಕೇಸು. ಅಂದರೆ ಅವಧಿಯನ್ನು ನೋಡಿ ಕೇಸ್ ಹಾಕಿದ್ದಲ್ಲ ಅನ್ನುವುದಕ್ಕೆ ಈ ಮಾತನ್ನು ಹೇಳಿದ್ದಾನೆ. ಅಖಿಲೇಶ್ ಯಾದವ್ ಹೇಳ್ತಾರೆ, ನರೇಂದ್ರ ಮೋದಿಜಿ ಕನ್ಸಯ, ಕೃಷ್ಣ ಪರಮಾತ್ಮ ಅಂತೀವರು. ಅರವಿಂದ್ ಕೇಜ್ರಿವಾಲ್ ಕೃಷ್ಣ ಪರಮಾತ್ಮ, ಕಂಸ ಮಹಾರಾಜ ಎಲ್ಲರನ್ನೂ ಜೈಲಿಗೆ ಕಳಿಸ್ತಾ ಇದ್ರು. ಇನ್ನು ಇಬ್ಬರಿಗೂ ಮಾತುಕತೆ ಇಲ್ಲ, ಫಾರೂಕ್ ಅಬ್ದುಲ್ಲಾ ಮತ್ತು ಮೆಹಬೂಬಾ ಮುಫ್ತಿಗೆ ಇಬ್ಬರಲ್ಲಿ ಹೊಂದಾಣಿಕೆ ಇಲ್ಲ ಜಮ್ಮು ಕಾಶ್ಮೀರದಲ್ಲಿ. ಅವರೇ ಬೇರೆ, ಇವರೇ ಬೇರೆ. ಇವ್ರು ಬೇಕಾದ್ರೆ ಕ್ಯಾಂಡಿಡೇಟ್ ಇವ್ರು ನಿಲ್ಸಿದಾರೆ, ಅವ್ರು ಬೇಕಾದ ಕ್ಯಾಂಡಿಡೇಟ್ ಅವ್ರು ನಿಲ್ಸಿದ್ದಾರೆ. ಗುಪ್ಕಾರ್ ಗಿಪ್ಕಾರ್ ಏನಿಲ್ಲ ಈಗ. ಆದ್ರೆ ಇಬ್ಬರೂ ಹತ್ರ ಬಂದು ಕೂತಿದ್ದಾರೆ ಅಲ್ಲಿ. ಆ ಕಡೆಯಿಂದ ಮೆಹಬೂಬಾ ಮುಫ್ತಿ ಶ್ರೀನಗರದಿಂದ ಬಂದು ಇಳಿದಿದ್ದಾರೆ, ಈ ಕಡೆ ಫಾರೂಕ್ ಅಬ್ದುಲ್ಲಾ ಬಂದು ಇಳಿದಿದ್ದಾರೆ. ಪಕ್ಕದಲ್ಲಿ ಸ್ಟ್ಯಾಂಡಪ್ ಕಾಮಿಡಿಯನ್ನು ಕೂಡಿಸ್ಕೊಂಡಿದ್ದಾರೆ. ಯಾರನ್ನ? ಭಗವಂತ್ ಸಿಂಗ್ ಮಾನ್ನ. ಈ ಭಗವಂತ್ ಸಿಂಗ್ ಮಾನ್ ದುಡ್ಡು ಖರ್ಚು ಮಾಡಿ ಎಲ್ಲರನ್ನು ಬಸ್ನಲ್ಲಿ, ಪಂಜಾಬ್ ಬಸ್ಗಳೇ ಬಂದದ್ದೆಲ್ಲ. ರಾಮಲೀಲಾ ಮೈದಾನದಲ್ಲಿದ್ದವ್ರು ಯಾರು? ಏನು ಇಡೀ ದೇಶದಿಂದ ಜನ ಬಂದಿದ್ರು ಅಥವಾ ದಿಲ್ಲಿಯ ಜನ ಏನಾದರೂ ಸಂಡೇ ಇವ್ರ ಜೊತೆ ಕಳಿಬೇಕು ಅಂತ ರಣ ರಣ ಬಿಸಿಲಲ್ಲಿ ಬಂದಿದ್ರು? ಯಾರೂ ಇಲ್ಲ. ಎಲ್ಲರನ್ನೂ ಪಂಜಾಬ್ದಿಂದ ಇಂಪೋರ್ಟ್ ಮಾಡ್ಕೊಳ್ಳಾಗಿತ್ತು. ಬಸ್ ಬಸ್ ತೊಗೊಂಬಂದು ಹಾಕಿ ಅಲ್ಲಿ ಬಂದು ಕೂಡಿಸಿದ್ರು. ಅಂಥ ದೊಡ್ಡ ರಾಮಲೀಲಾ ಮೈದಾನದ ಒಂದು ಕೋನದಲ್ಲಿ, ಒಂದು ಜಾಗದೊಂದು ಸಂಧಿಯಲ್ಲಿ, ಒಂದು ಮೂಲೆಯಲ್ಲಿ ಮಾಡಿದಂಥ ಕಾರ್ಯಕ್ರಮ. ನೀವು ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಇವರ ವಿಧವಾ ವಿಲಾಪ. ಆ ಕಡೆ ನರೇಂದ್ರ ಮೋದಿಯವರು ಮೇರಠ್ನಲ್ಲಿ ಮಾಡಿದ ಭಾಷಣದ ಬಗ್ಗೆ ಮಾತಾಡ್ತೀನಿ. ಅವರ ವಿಜೃಂಭಣೆ ಹೇಗಿತ್ತು, ಈ ದೇಶದ ಬಗ್ಗೆ ಅವ್ರು ಕಾಣ್ತಾ ಇದ್ದಂಥ ಕನಸುಗಳೇನು ಅಂತ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಒಂದಂತೂ ದಿಟ, ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ಸ್ಥಾನ ಹೋದ ತಕ್ಷಣ ಅಲ್ಲಿ ಸುನೀತಾ ಕೇಜ್ರಿವಾಲ್ ಅವ್ರನ್ನ ಕೂಡಿಸ್ಲಿಕ್ಕೆ ಏನು ಬೇಕೋ, ಪ್ರತಿಷ್ಠಾಪನೆಗೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಈಗಾಗಲೇ ಆಮ್ ಆದ್ಮಿ ಪಕ್ಷದ ಒಳಗಡೆ ಮಾಡ್ತಾ ಇರುವುದು ನಿನ್ನೆಯ ರ್ಯಾಲಿ ನೋಡಿದರೆ ಸ್ಪಷ್ಟವಾಗಿ ಹೋಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.